ಹಾಯ್, Mirchi Paaru ಚಾನಲ್ಗೆ ಸುಸ್ವಾಗತ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈ ವ್ಲಾಗ್ ಯಾವ ಥರ ಸ್ಪೆಷಲ್ ಆಗಿರುತ್ತೆ ಅಂತ ನೀವು ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಬೆಳಗ್ಗೆನೇ ಶಿವು ಅವರು ಪಾಪು ಜೊತೆ ಆಟ ಆಡೋ ಮೂಡಲ್ಲಿದ್ದಾರೆ. ಸಖತ್ತಾಗಿ ಅವನ ಜೊತೆ ಮಾತಾಡ್ತಾ ಇದ್ದಾರೆ. ಶಿವುಗೆ ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಿಗ್ತಾಯಿತ್ತು ತುಂಬ ಕಮ್ಮಿ ಟೈಮು. ಅದರಲ್ಲೂ ಅವ್ರು ಮಾರ್ನಿಂಗ್ ಬೇಗ ಎದ್ದು ಪಾಪು ಜೊತೆ ಚೆನ್ನಾಗಿ ಮಾತಾಡಿ ಆಮೇಲೆ ಅವ್ರು ಕೆಲ್ಸಕ್ಕೆ ಹೋಗೋರು.
ಯಾರದು? ಲಕ್ಕಿ ಯಾರದು? ನನ್ನ ನಾನು.
ಹಾಂ ನೋಡಿ, ಮನೇಲಿ ಇವತ್ತು ಸ್ವೀಟ್ ಮಾಡ್ತಿದ್ದಾರೆ. ಹಾಗೆ ಪಲಾವು, ಮೊಸರು ಬಜ್ಜಿ, ಕೋಸಂಬರಿ ಎಲ್ಲ ಮಾಡ್ತಿದ್ದಾರೆ. ಯಾಕೆ ಹೇಳಿ? ಇವತ್ತು ಮನೇಲಿ ವಿಶೇಷ. ನಮ್ಮ ಪಾಪು ಬೆಳಗ್ಗೆನೇ ಒಂದ್ಸಲಿ ಸ್ನಾನ ಮಾಡಿಕೊಂಡು ನಿದ್ದೆ ಮಾಡ್ತಿರೋದು.
18 ದಿನದ ಮಗು ಕೈ ಹಿಡ್ಕೊಂಡು ಮಲ್ಕೊಂಡಿದೆ ನೋಡಿ, ಎಷ್ಟು ಚಂದ.
ಫಸ್ಟ್ ಟೈಮ್ ತಿರ್ಕೊಂಡು ಮಲ್ಕೊಂಡಿದ್ದಾನೆ.
ಬುದ್ಧಿಶಾಲಿ ಜಾಸ್ತಿ. ಕೈ ಹಿಡ್ಕೊಂಡೆಲ್ಲ ಇವಾಗಲೇ ಮಲ್ಕೊಳ್ಳೋ ಸ್ಟಾರ್ಟ್ ಮಾಡಿ ನೋಡಿ, ಕಾಲ ಮೇಲೆ ಕಾಲು ಹಾಕೊಂಡು ಕ್ಯೂಟಾಗಿಲ್ಲ.
ಲಕ್ಕಿ ಎದ್ಮೇಲೆ ಸ್ವಲ್ಪ ಹೊತ್ತು ಅವನ ಜೊತೆ ಆಟ ಆಡಿದೆ. ನಾನು ನನ್ನ ತಂಗಿ ಇಬ್ಬರು ಸೇರಿ ಮತ್ತೆ ಅವನಿಗೆ ನೀರು ಬಿಸಿ ಮಾಡಿ ನಮ್ಮ ಮಮ್ಮಿ ಬಂದಮೇಲೆ ಸ್ನಾನ ಮಾಡೋಕ್ಕೆ ಕೊಟ್ವಿ. ಅಷ್ಟರಲ್ಲಿ ಮನೇಲಿ ಸವಿ ಸವಿ ರುಚಿಯಾಗಿರೋ ಅಡುಗೆ ಎಲ್ಲ ರೆಡಿಯಾಗಿದ್ವು. ಇದ್ರಲ್ಲಿ ನಾನು ಎಷ್ಟು ತಿಂತೀನೋ ನನಗಂತೂ ಗೊತ್ತಿಲ್ಲ, ಯಾಕಂದರೆ ಅವ್ರು ಕೊಡ್ತಾರೋ ಇಲ್ವೋ ಅನ್ನೋದು ನನಗೆ ಡೌಟೇ ಇದೆ. ಬಟ್ ಮನೇಲಿ ಮಾಡ್ತಾ ಇರೋದು ಏನು ವಿಶೇಷ ಅಂತ ಇವಾಗಾದರೂ ಗೊತ್ತಾಯ್ತಾ? ಹೌದು, ಶ್ರಾವಣ ಶನಿವಾರನ ಮಾಡ್ತಿದ್ವಿ. ನಮ್ಮ ಹಬ್ಬನ ನಾವು ಬಿಡ್ದಿರಂಗೆ ಮಾಡಬೇಕು ಅನ್ನೋದೇ ನಮ್ಮ ಮನೇಲಿ ಎಲ್ಲರೂ ಹೇಳ್ಕೊಟ್ಟಿರೋದು. ನಮ್ಮ ಕಲ್ಚರ್ನ ನಾವು ಫಾಲೋ ಮಾಡಿದ್ರೆ ನಮ್ಮ ಮುಂದಿನ ಪೀಳಿಗೆನೂ ಅದನ್ನು ಫಾಲೋ ಮಾಡ್ಕೊಂಬರತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹಬ್ಬ ಹೇಗೆ ಮಾಡಬೇಕು, ವ್ರತ ಹೇಗೆ ಮಾಡಬೇಕು, ಏನೇನು ಅಡುಗೆ ಮಾಡಬೇಕು, ಯಾವ ಥರ ಸಿದ್ಧತೆ ಮಾಡ್ಕೋಬೇಕು ಎಲ್ಲನೂ ಹೇಳ್ಕೊಡ್ತಾರೆ. ನಮ್ಮ ಮನೇಲಂತೂ ಶ್ರಾವಣ ಶನಿವಾರ ಈ ಥರ ಮುಗೀತು. ನೀವು ಯಾರ ಶ್ರಾವಣ ಶನಿವಾರ ಮಾಡಿದ್ರಿ ಅಂತ ಹೇಳಿ. ನಮ್ಮ ಮನೇಲಂತೂ ಆಲ್ಮೋಸ್ಟ್ ಎಲ್ಲ ಹಬ್ಬಗಳನ್ನ ಆಚರಿಸ್ತೀವಿ. ನಮ್ಮ ಪಾಪುನ ರೆಡಿ ಮಾಡಿ ಅವನಿಗೆ ನಾಮ ಇಟ್ಟು ಗೋವಿಂದ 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 ಅಂತ 3 ಸಲ ಹೇಳಿದೆ.
ನಾನು ಇಬ್ರು ನಾಮ ಇಡೋದು.
ಹಾಗೆ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ನಮ್ಮಮ್ಮ ಆಲ್ರೆಡಿ ಬೈತಾಯಿದ್ರು, ದೃಷ್ಟಿ ಆಗೋಯ್ತು ಕಣೆ ಮಗುಗೆ, ರಾತ್ರಿ ಏನಾದರೂ ಮಗು ಅಳ್ತಾ ಇರಲಿ ಆಗ ನಿನಗಿದೆ ಅಂತ ಬೈತಾಯಿದ್ರು. ಪರವಾಗಿಲ್ಲ, ಹಬ್ಬದ ದಿನ ಆದರೂ ಒಂದು ಸ್ವಲ್ಪ ಫೋಟೋಸ್ ತೊಗೊಂಡ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಆಮೇಲೆ ಪಾಪುನ ಮಲಗಿಸಿ ನಾವು ಪೂಜೆ ಆದಮೇಲೆ ಊಟ ಮಾಡೋದು, ಅಲ್ಲಿವರೆಗೂ ಉಪವಾಸ ಇರ್ತೀವಿ. ಊಟ ಎಲ್ಲ ಮುಗೀತು. ಮತ್ತು ರಾತ್ರಿ ಅವ್ರ ಡ್ಯಾಡಿ ಬಂದಮೇಲೆ ಸ್ವಲ್ಪ ಮಗು ಜೊತೆ ಆಟಾಡ್ತಾಯಿದ್ರು. ಅವ್ನು ಆಲ್ರೆಡಿ ಸ್ವಲ್ಪ ಅಳೋ ಶುರು ಮಾಡಿಬಿಟ್ಟಿದ್ದ. ನಮ್ಮಮ್ಮ ಶುರು ಆಯಿತು ಇವತ್ತು ಮುಗೀತು, ನಿದ್ದೆ ಮಾಡಲ್ಲ ನೀವು ಅಂತ ಹೇಳಿದರು. ಬಟ್ ನನ್ನ ಮಗ ಅಷ್ಟೊಂದೆಲ್ಲ ಕಾಟ ಕೊಡೋದಿಲ್ಲ, ನಮ್ಮ ಜೊತೆ ಚೆನ್ನಾಗೇ ಆಟಾಡ್ಕೊಂಡು ಸ್ವಲ್ಪ ತಳ್ಕೊಂಡು ನಕ್ಕೊಂಡು ಹಾಗೆ ಮಲ್ಕೊಂಡ್ಬಿಡ್ತಾನೆ. ಸೊ ನನಗಂತೂ ಇನ್ನೂವರೆಗೂ ಆ ಥರ ಡಿಸ್ಟರ್ಬೆನ್ಸ್ ಎಲ್ಲ ಆಗಿಲ್ಲ. ಈ ಚಾನಲ್ನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಇಟ್ಕೊಳ್ಳಿ. ಯಾವಾಗಾದರೂ ನಾನು ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದರಿಂದ ನೀವು ಫಸ್ಟಾಗಿ ನೋಡ್ಬೋದು. ಪಾಪು ಇವತ್ತಿಂದನೇ ಯಾಕೋ ತಿರುಗಿ ತಿರುಗಿ ಲೆಫ್ಟ್ ಸೈಡು ರೈಟ್ ಸೈಡು ಅಂತ ಮಲ್ಕೊತಿದ್ದಾನೆ. ಇಷ್ಟು ದಿನ ಹಂಗತ ಮಲ್ಕೊತಿದ್ದ. ಆಯಿಲ್ ಹಾಕಿರೋದಕ್ಕೆ ಫೇಸ್ ಈ ಥರ ಆಗ್ತಿದೆ ಅಂತ ನಾನು ಅಂದ್ಕೊಂಡೆ. ಬಟ್ ತುಂಬ ಜನ ಹೇಳ್ತಾರೆ ಮಗು ಹುಟ್ಟಿ ಸ್ವಲ್ಪ ದಿನ ಆದಮೇಲೆ ಡಾರ್ಕಿಶ್ ಆಗ್ತಾ ಹೋಗ್ತಾರೆ, ಆಮೇಲೆ ನ್ಯಾಚುರಲ್ ಕಲರ್ಗೆ ಬರ್ತಾರೆ ಅಂತ. ಆದರೆ ನಮ್ಮ ಪಾಪು ದಿನ ದಿನ ಸ್ವಲ್ಪ ಡಾರ್ಕಿಶ್ ಆಗ್ತಾ ಹೋಗ್ತಿದ್ದಾನೆ ಅಂತ ನನಗನ್ನಿಸ್ತು. ಸೊ ನಿಮಗೂ ಆ ಥರ ಅನಿಸಿದರೆ ಕಮೆಂಟ್ ಮಾಡಿ. ಕೆಲವೊಂದು ಫೋಟೋಸ್ ತೊಗೊಂಡ್ವಿ ಅಂತ ಹೇಳಿದ್ನಲ್ಲ, ಅದನ್ನೆಲ್ಲ ಇದರಲ್ಲಿ ಅಟ್ಯಾಚ್ ಮಾಡಿದ್ದೀನಿ. ಯಾವ ಫೋಟೋ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಹೇಳಿ ಆಯಿತಾ. ನಮ್ಮ ಮನೇಲಂತೂ ಶ್ರಾವಣ ಶನಿವಾರ ಹಬ್ಬ ಮುಗೀತು. ಇನ್ಮೇಲೆ ನಾವು ನಾನ್ ವೆಜ್ ತಿಂತೀವಿ. ನಿಮ್ಮ ಮನೇಲಿ ಶ್ರಾವಣ ಶನಿವಾರ ಮುಗೀತಾ? ಕಮೆಂಟ್ ಮಾಡಿ ತಿಳಿಸಿ.
ಯಾರ್ಯಾರು ನಾನ್ ವೆಜ್ ಲವರ್ ಇದ್ದೀರಾ, ಹಾಯ್ ಅಂತ ಕಳಿಸಿ. ಇದೇ ಥರ ವೀಡಿಯೋಗೆ ಪ್ರೋತ್ಸಾಹ ಮಾಡ್ತಾ ಬನ್ನಿ. ನಾನು ಕೂಡ ಚೆನ್ನಾಗಿರೋ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನಾನು ಹೊಟ್ಟೆ ಹಸಿತಾ ಇದ್ದೀನಿ. ಇವತ್ತು ವ್ಲಾಗ್ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.